ಹಾಯ್ ಬಂಧುಗಳೇ, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಇವತ್ತು ಬೆಳಗ್ಗೆನೆ ಕಷಾಯ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಮ್ಮ ಮನೆಯವರು ತುಂಬ ಹುಷಾರು ತಪ್ಪಿಟ್ಟಿದ್ದಾರೆ. ಅವರು ನಿನ್ನೆ ಕೊಬ್ಬರಿದು ಡಸ್ಟೆಲ್ಲ ಕುಡಿದ್ಬಿಟ್ಟು ಜ್ವರ ಬಂದು ಮತ್ತು ಶೀತ ಎಲ್ಲ ಆಗಿದೆ. ಅದಕ್ಕೇ ಬೆಳಗ್ಗೆ ಆರು ಗಂಟೆಗೇ ಒಂದು ಗ್ಲಾಸು ಕಷಾಯ ಮಾಡಿಕೊಟ್ಟೆ ಅವರಿಗೆ. ಅವ್ರು ಮಾಡಿಕೊಟ್ಬಿಟ್ಟು ಇನ್ನು ನಾನು ಬೇರೆ ಕೆಲಸ ಮಾಡೋಣ ಅಂದ್ಬಿಟ್ಟು ಅಡುಗೆ ಮಾಡೋಣ ಫಸ್ಟು ಅಂದ್ಬಿಟ್ಟು ಇವು ನಾನು ಈಚೆ ಹೋಗಲೇ ಇಲ್ಲ. ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಸಾಂಬಾರು ಇಟ್ಬಿಟ್ಟು ಆಮೇಲೆ ಕಸ ಎಲ್ಲ ಗುಡ್ಸೋಕೆ ಹೋಗೋಣ ಅಂದ್ಬಿಟ್ಟು ತರಕಾರಿ ಸಾಂಬಾರು ಮಾಡೋಣ ಅಂತ ರಾತ್ರಿ ಅವರೆಕಾಯಿನ ಹಿಡ್ದಿಟ್ಟಿದ್ದೆ. ಏನೇನು ತರಕಾರಿ ಸಾಂಬಾರಿಗೆ ಬೇಕು ಅಂದರೆ ತರಕಾರಿ ಏನಿದೆ ಮನೇಲಿ, ನಾನು ಒಂದು ಎರಡು ಆಲೂಗೆಡ್ಡೆ, ಗೆಡ್ಡೆಕೋಸು, ಬದನೆಕಾಯಿ, ಟೊಮೊಟೊ, ಅವರೆಕಾಯಿ ಹಾಕ್ಕೊಂಡಿದ್ದೀನಿ. ಮಸಾಲೆಗೆ ಈರುಳ್ಳಿ, ಕಾಯಿ, ಖಾರದ ಪುಡಿ, ಕಡಲೆ, ಚಕ್ಕೆ, ಒಂದು ಟೊಮೊಟೊ ಹಾಕ್ಕೊಂಡು ಅದನ್ನು ರುಬ್ಕೊಂಡು ಮಸಾಲ ಮಸಾಲ ಎಲ್ಲ ರುಬ್ಬಿಟ್ಕೊಂಡು ಬಂದೆ. ಏನಕ್ಕೆ ನಾನು ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ಮನೇಲಿ ಸಿಲಿಂಡ್ರು ಖಾಲಿಯಾಗಿತ್ತು, ಇನ್ನೊಂದು ಮತ್ತು ನನಗೆ ಟೈಮ್ ಇರಲಿಲ್ಲ ಬೆಳಗ್ಗೆ ತಿಂಡಿ ಮಾಡಿ ಅಡುಗೆ ಮಾಡೋಕ್ಕೆ. ಅದಕ್ಕೆ ನಾನು ಅಡುಗೆನೇ ಮಾಡ್ತೀನಿ ಅಂತ ನನ್ನ ಮಗಂಗೆ ಹೇಳಿದ್ದೆ. ಇವತ್ತು ಅನ್ನ ಸಾಂಬಾರು ತಗೊಂಡೋಗೋಣ ಅಂದ್ಬಿಟ್ಟು ಸರಿ ಅಂತ ಅವನು ಹೇಳ್ದ. ಕುಕ್ ಮಾಮೂಲಿ ದೊಡ್ಡ ಕುಕ್ಕರ್ನೇ ನಾನು ಇಟ್ಕೊತೀನಿ. ಅದು ಅದೇ ಕುಕ್ಕರ್ನೇ ವಿಷಲ್ ಬರುತ್ತೆ ನಮ್ಮ ಮನೇಲಿ, ತುಂಬ ಚೆನ್ನಾಗಿ ಬೇಗ ಫಾಸ್ಟಾಗಿ ಆಗುತ್ತೆ ಅಂದ್ಬಿಟ್ಟು ಕುಕ್ಕರ್ಗೆ ಕೊಬ್ಬರಿ ಎಣ್ಣೆಯನ್ನೇ ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆ ಹಾಕ್ಕೊಂಡೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿನ ಕೆಜ್ಜಿಟ್ಕೊಂಡಿದ್ದೆ. ಬೆಳ್ಳುಳ್ಳಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಗಮ್ ಅನ್ನೋವರೆಗೂ ಅದು ಫು ಫ್ರೈ ಆದಮೇಲೆ ಏನು ತರಕಾರಿನ ಹೆಚ್ಚಿಟ್ಕೊಂಡಿದ್ದೆ ಆ ತರಕಾರಿ ಕಾಳು ಎಲ್ಲ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡೆ. ಅದು ಹಸಿ ಸ್ಮೆಲ್ ಹಸಿ ಸ್ಮೆಲ್ ಇರುತ್ತೆ ಮತ್ತು ಬೇಗ ಬೇಯುತ್ತೆ. ಬದನೆಕಾಯಿ ನಾವು ಎಣ್ಣೆಲಿ ಎಷ್ಟು ಫ್ರೈ ಮಾಡ್ಕೋತೀವೋ ಅಷ್ಟೇ ಚೆನ್ನಾಗಿರುತ್ತೆ. ಅದು ಇಲ್ಲ ಅಂದರೆ ಬೇಯೋದಿಲ್ಲ, ಅದು ಅದೇ ಥರ ಇರುತ್ತೆ ಅಂದ್ಬಿಟ್ಟು ಫ್ರೈ ಮಾಡಿಕೊಂಡೆ. ಮತ್ತು ರುಬ್ಬಿಟ್ಕೊಂಡಿದ್ದ ಮಸಾಲೆನೂ ಅದು ಫ್ರೈ ಆದಮೇಲೆ ಹಾಕ್ಕೊಂಡೆ. ಅದನ್ನು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಉಪ್ಪು ಹಾಕ್ಕೊಬಿಡೋಣ ಅಂದ್ಬಿಟ್ಟು ನನಗೆ ಅದು ಟೇಸ್ಟಿಗೆ ಎಷ್ಟು ಬೇಕು ಆ ಸಾಂಬಾರಿಗೆ ಅಷ್ಟು ಉಪ್ಪು ಹಾಕ್ಕೊಂಡು ನನಗೆ ಎಷ್ಟು ನೀರು ಗಟ್ಟಿ ಬೇಕು ಅಷ್ಟು ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಬಿಟ್ಟು ಕುಕ್ಕರ್ ಕ್ಯಾಪ್ ಹಾಕೋಣ ಅಂತ ನೋಡಿದೆ. ಅದು ಸ್ವಲ್ಪ ಟೈಟ್ ಇದೆ ನನ್ನ ಕುಕ್ಕರ್ ಕ್ಯಾಪ್ದು ಬೆಲ್ಟು.
ನಿಮ್ಮ ಮನೇನೂ ಯಾವ್ದಾದ್ರು ಟೈಟ್ ಇದ್ದರೆ ನಿಮ್ಮ ಹತ್ರ ನೀವೇನು ಎಣ್ಣೆ ಯೂಸ್ ಮಾಡ್ತೀರಾ, ಅಡುಗೆ ಎಣ್ಣೆ, ಅದ್ರ ಸುತ್ತಲೂ ಅದನ್ನು ಹಾಕ್ಬಿಟ್ಟು ಹಾಕ್ಬಿಟ್ಟು ಹಾಕಿ ಅದನ್ನು ಟೈಟ್ ಆಗೋದಿಲ್ಲ. ಟೈಟ್ ಆದರೂ ನಮಗೆ ಬಿಚ್ಚೋಕ್ಕೆಲ್ಲ ಈಸಿಯಾಗಿರುತ್ತೆ. ಅದಕ್ಕೆ ಅದನ್ನು ಹಾಕ್ಬಿಟ್ಟು ಇನ್ನು ಅಲ್ಲಿ ವಿಷಲ್ ಬರುತ್ತೆ ಅಂದ್ಬಿಟ್ಟು ಇನ್ನು ಸ್ವಲ್ಪ ಪಾತ್ರೆ ಇತ್ತು, ಅದು ವಿಷಲೆಲ್ಲ ಬರೋಷ್ಟ್ರೊಳಗಡೆ ಅದನ್ನು ತೊಳೆಯೋಣ ಅಂದ್ಬಿಟ್ಟು ತೊಳ್ದು ನೀಟಾಗಿ ತೊಳೆದೆ. ಸಿಂಕಲ್ಲೇ ತೊಳ್ಕೊಂಡೆ ಇವತ್ತು ಬೆಳಗ್ಗೆ. ಟೈಮ್ ಇರಲ್ಲ, ಬೆಳಗ್ಗೆ ಟೈಮೆಲ್ಲ ಸಿಂಕಲ್ಲೇ ತೊಳ್ಕೊತೀನಿ. ಈ ಸಂಜೆ ಬಂದು ಟೈಮ್ ಇರುತ್ತಲ್ಲ, ಆವಾಗ ತೊಟ್ಟಿಗೆ ಹಾಕ್ಕೊಂಡು ತೊಳೆದಿಟ್ಬಿಡ್ತೀನಿ ನೀಟಾಗಿ. ಆದರೆ ಸಿಂಕಲ್ಲಿ ಏನಕ್ಕೆ ಅಂದರೆ ಒಂದೊಂದು ಸಲ ನೀರು ಹೋಗೋದಿಲ್ಲ, ಅಷ್ಟು ದೊಡ್ಡ ಸಿಂಕಾದರೂ ನೀರು ಎಲ್ಲೋ ಅದು ಚಿಕ್ಕ ಚಿಕ್ಕ ಕಾಳೆಲ್ಲ ಹೋಗಿ ಆ ಸಿಂಕ್ ಹತ್ರ ಸಿಗಾಕೊಂಬಿಡುತ್ತೆ. ಅದಕ್ಕೇ ಒಂದೊಂದು ಸಲ ಅಲ್ಲಿ ತೊಳೆಯಲ್ಲ ನಿಂತ್ಕೊಂಡು, ಮತ್ತು ಕಾಲು ನೋವುತ್ತೆ. ಬೆಳಗ್ಗೆ ಟೈಮ್ ಟೈಮ್ ಇರಲ್ಲ ಅಂದ್ಬಿಟ್ಟು ನಾನು ಅಲ್ಲೇ ತೊಳ್ಕೊತೀನಿ. ತೊಳೆದೆ, ಅದು ಸಿಂಕಲ್ಲಿ ನಿಧಾನಕ್ಕೆ ಹೋಗ್ತಾಯಿತ್ತು ನೀರು. ಸರಿ ಹೋಗಲಿ, ಆ ನೀರೆಲ್ಲ ಹೋಗೋಷ್ಟ್ರೊಳಗಡೆ ಬೇರೆ ಕೆಲಸ ಮಾಡೋಣ ಅಂದ್ಬಿಟ್ಟು, ಮಾಮೂಲಿ ಗೊತ್ತಲ್ಲ ನಿಮಗೆ ನಮ್ಮ ಕೆಲಸ, ಹಿಂದೆ ಎಲ್ಲ ಕ್ಲೀನ್ ಮಾಡಿರಲಿಲ್ಲ, ಅಲ್ಲೋಗೆಲ್ಲ ಕ್ಲೀನ್ ಮಾಡ್ಕೊಂಡು ಮುಂದೆ ಕ್ಲೀನ್ ಮಾಡಿ ನೀರು ಹಾಕಿ ರಂಗೋಲಿ ಬಿಟ್ಬಿಟ್ಟು ಬಂದೆ. ಸಿಂಕೆಲ್ಲ ನೀರು ಹೋಗಿತ್ತು. ಆ ಸಿಂಕು ತೊಳೆದ್ಬಿಡೋಣ ನೀಟಾಗಿ ಅಂದ್ಬಿಟ್ಟು ನೀಟಾಗಿ ತೊಳೆದೆ. ಸುಮಾರು ದೊಡ್ಡದೇ ನಮ್ಮ ಸಿಂಕು, ಆದರೆ ನಿಂತ್ಕೊಂಡು ನನಗೆ ತೊಳೆಯೋಕ್ಕಾಗಲ್ಲ ಅಷ್ಟೇ. ಏನಾದ್ರು ಟೈಮ್ ಇದ್ದರೆ ತೊಟ್ಟಿಲೇ ತೊಳಿತೀನಿ, ಇಲ್ಲ ಅಂದರೆ ಸಿಂಕ್ ಒಳಗಡೆ ಬೆಳಗ್ಗೆ ಟೈಮು ಹಾಕ್ಕೊಂಡು ತೊಳೆದ್ಬಿಡ್ತೀನಿ. ನನಗೇನೆ ಸಂಜೆ ಬರೋ ಅಷ್ಟರೊಳಗಡೆ ಸ್ವಲ್ಪ ಒಂದು ಎರಡು ಮೂರು ಪಾತ್ರೆ ಕಮ್ಮಿ ಇದ್ರೂ ಸರಿ ಇರುತ್ತೆ ಅಂತ. ಸರಿ ಮುದ್ದೆನೂ ಮಾಡ್ಕೊಬಿಡೋಣ ಅದ್ರ ಜೊತೆಗೆ ಅಂದ್ಬಿಟ್ಟು ಕರೆಂಟ್ ಸ್ಟವಲ್ಲೇ ಮುದ್ದೆ ಇಟ್ಟಿದ್ದೆ. ಎರಡೆರಡು ಮುದ್ದೆ ಅಲ್ವಾ, ಬೇಗ ಆಗುತ್ತೆ ಅಂದ್ಬಿಟ್ಟು ಕರೆಂಟ್ ಸ್ಟವಲ್ಲಿ ಮುದ್ದೆ ಎಲ್ಲ ಇಟ್ಕೊಂಡು ಬಿಸಿ ಮುದ್ದೆ ಮಾಡಿಟ್ಟೆ. ರೈಸ್ ಎಲ್ಲ ಮಾಡ್ಕೊಂಡಿದ್ದೆ. ಬಿಸಿ ಮುದ್ದೆನ ಮಾಡಿ ನಾನು ಸ್ವಲ್ಪ ಬೇಗ ಊಟ ಮಾಡಿಬಿಟ್ಟು ಹೋಗ್ಬೋದು ಇಲ್ಲೇ ಅಂದ್ಬಿಟ್ಟು. ಸ್ವಲ್ಪ ಅವರು ಹುಷಾರೆಲ್ಲ ತಪ್ಪಿದ್ರಲ್ಲ ನಮ್ಮ ಮನೆಯವರು, ಅವರೂ ಮುದ್ದೆ ಊಟ ಮುದ್ದೆ ಆದರೆ ಊಟ ಮಾಡ್ಬೋದು ಅಂದ್ಬಿಟ್ಟು ನಾನು ಊಟ ಎಲ್ಲ ಮುದ್ದೆನೇ ಮಾಡಿಟ್ಬಿಟ್ಟು ಇನ್ನು ಬಾಕ್ಸ್ಗೆಲ್ಲ ನಾನು ಊಟ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಮನೆ ತುಪ್ಪ ಇರೋದ್ರಿಂದ ಜಾಸ್ತಿ ಮನೆ ತುಪ್ಪನೇ ಯೂಸ್ ಮಾಡ್ತೀವಿ. ಪ್ಯಾಕೆಲ್ಲ ಮಾಡೋಣ ಅಂದ್ಬಿಟ್ಟು ಲಂಚ್ ಬ್ಯಾಗಿಗೆಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಇಟ್ಬಿಟ್ಟು ನನ್ನ ಮಕ್ಕಳನ್ನ ಏಳ್ಸೋಕ್ಕೆ ಹೋದೆ.
ಹೇಮೋ, ನಾನು ಎದ್ದೇಳು ಭಜಣ, ಟೈಮ್ ಆಯ್ತು.
ಸೆವೆನ್ ತರ್ಟಿಗೇನೋ ಆಗಿತ್ತು.
ಹೇಮೋ, ಸೆವೆನ್ ತರ್ಟಿ ಎದ್ದೇಳು, ಎದ್ದು. ಸೆವೆನ್ ತರ್ಟಿ ಆಯ್ತು, ಬೇಗ. ನಾನು ಹೇಮೋ ರೈಟ್ ಸೈಡ್ಗೆ ಎದ್ದೇಳು. ನಾನು ನಾನು ಬರವ ಎದ್ದು.
ಸ್ಕೂಲಿಂದ ಸಂಜೆ ಬಂದೇಟ್ಗೆ ಏನಾರು ಒಂದು ಕೇಳ್ತಾ ಇರ್ತಾನೆ ನನ್ನ ಚಿಕ್ಕವನು. ದೊಡ್ಡವನು ಏನು ಅನ್ನ ಸಾಂಬಾರು ಇರುತ್ತೆ ಅದನ್ನು ಊಟ ಮಾಡ್ಕೊಬಿಡ್ತಾನೆ. ಚಿಕ್ಕವನು ಏನಾರು ಕೊಡು ಏನಾರು ಕೊಡು ಅಂತ ಹಠ ಮಾಡ್ತಾಯಿರ್ತಾನೆ. ಸಂಜೆ ಬಂದಾಗ ನನಗೇನೂ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ ಕೆಲಸನ, ಒಂಥರ ಸುಸ್ತಾಗ್ಬಿಟ್ಟಿರುತ್ತೆ. ಒಂದು ಹತ್ತು ನಿಮಿಷ ಮಲ್ಕೋಬೇಕು ಅನ್ನಿಸ್ತಾ ಇರುತ್ತೆ. ಮಲ್ಕೊಂಡಿದ್ದೆ. ಹಂಗಿದ್ರು ಹೊಟ್ಟೆ ಹಸಿ ಬಾರಮ್ಮ ಬಾರಮ್ಮ ಅಂತಿದ್ದ. ಸರಿ ಅಂದ್ಬಿಟ್ಟು ಮಾ ಹೋದೆ ಅಡುಗೆ ಮನೇಲಿ ಏನಿದೆ ನೋಡೋಣ ಅಂದ್ಬಿಟ್ಟು. ಬ್ರೆಡ್ ಇತ್ತು ಮೊನ್ನೆ ನಮ್ಮ ಮನೆಯವರು ಬ್ರೆಡ್ ತೊಗೊಬಂದಿದ್ರು. ಸರಿ ಕೇಳಿದೆ ಬ್ರೆಡ್ ತಿಂತೀಯಾ ಅಂತ, ಇಲ್ಲ ಅಂದ. ಬಿಸಿ ಮಾಡಿಕೊಡ್ತೀನಿ, ಸ್ಯಾಂಡ್ವಿಚ್ ಥರ ಮಾಡಿಕೊಡ್ತೀನಿ ತಿಂತೀಯಾ ಅಂತ ಕೇಳಿದೆ.
ನಾನು
ಸರಿ ಅಂತ ಹೇಳ್ದ. ಗೊತ್ತಲ್ಲ ಕ ಸದ್ಯ ಕರೆಂಟ್ ಇತ್ತು, ಇಲ್ಲ ಅಂದರೆ ಒಲೆ ಹಚ್ಬೇಕಿತ್ತು ನಾನು. ಕರೆಂಟ್ ಸ್ಟವ್ ಮೇಲೆ ನಾ ನನ್ನ ಮ ದೊಡ್ಡವನಿಗೂ ಚಿಕ್ಕವನಿಗೆ ಇಬ್ಬರಿಗೂ ಒಂದು ನಾಲ್ಕು ಬ್ರೆಡ್ನ ತುಪ್ಪ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಈರುಳ್ಳಿ ಟೊಮೊಟೊ ಇಷ್ಟೇ ಹಾಕಿದ್ದು ನಾನು, ಇನ್ನೇನು ಹಾಕಲಿಲ್ಲ ಅದಕ್ಕೆ. ಸ್ಯಾಂಡ್ವಿಚ್ ಥರ ಮಾಡಿಬಿಟ್ಟು ಇಬ್ಬರೂ ಕರೆದೆ. ಅವನು ಹಸುಗಳೆಲ್ಲ ಇಟ್ಕೊಬರಕ್ಕೆ ಹೋಗಿದ್ದ ನನ್ನ ದೊಡ್ಡವನು.
ತಗೊಳ್ಳೋ, ಬಾರೋ ಇಲ್ಲಿ.
ಬಂದು ಅವನ ಫ್ರೆಂಡು ಒಬ್ಬ ಬಂದ. ನಾನು ಮಾಡಿದ್ದೆ ಎರಡು ಸ್ಯಾಂಡ್ವಿಜ್ಜು. ಸರಿ ಅಂದ್ಬಿಟ್ಟು ಅದನ್ನೇ ಮಧ್ಯೆ ಮಧ್ಯೆ ಕಟ್ ಮಾಡಿಬಿಟ್ಟು ಇಬ್ಬರಿಗೂ ಕೊಟ್ಟೆ, ನನ್ನ ದೊಡ್ಡವನಿಗೂ ಮತ್ತು ಅವನ ಫ್ರೆಂಡಿಗೆ ಜೀವನ್ಗೂ. ಇಬ್ಬರು ತಿಂದ್ಬಿಟ್ಟು ಇನ್ನು ಬೇರೆ ಕೆಲಸ ಮಾಡೋಕ್ಕೆ ಅಂದ್ಬಿಟ್ಟು ಹೋದ್ರವರು. ನನ್ನ ಚಿಕ್ಕವನು ಇನ್ನೂ ಬಂದಿರಲಿಲ್ಲ, ಸೈಕಲ್ ಹೊಡಿತಾ ಇದ್ದ. ಸರಿ ಅಂದ್ಕೊಂಡು ನಾನು ಇನ್ನು ಅವರಿಬ್ರೂ ಕರೆದ್ಬಿಟ್ಟು ಅವನ್ನೂ ಕರೆದೆ, ಬಾರೋ ಬೇಗ ಅಂದ್ಬಿಟ್ಟು. ಅವನು ಬಂದು ಅವ್ನು ನೋಡ್ದಟ್ಕೆ ಫುಲ್ ಖುಷಿ ಅವನಿಗೆ, ನಮ್ಮಮ್ಮ ಸ್ಯಾಂಡ್ವಿಚ್ ಮಾಡಿದ್ದಾಳೆ ಅಂದ್ಬಿಟ್ಟು ತಿಂದ. ತಿಂದ್ಬಿಟ್ಟು ಏನು ಕುಣಿತಾ ಇದ್ದ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಪ್ರತಿ ಹಾಕೋ ವಿಡಿಯೋನೂ ನಿಮ್ಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all friends.